ನಮಸ್ತೆ, Tv twenty kannada ವಾಹಿನಿಗೆ ಸ್ವಾಗತ. belagavi ಯ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಉಗರಖೋಡ ಗ್ರಾಮದಲ್ಲಿ ಶ್ರೀ ಕಲ್ಮೇಶ್ವರ ದೇವಸ್ಥಾನದಲ್ಲಿ ಗ್ರಾಮಸ್ಥರು ಗ್ರಾಮ ಸಭೆ ನಡೆಸುವಂತೆ ಒತ್ತಾಯಿಸಿ ಧರಣಿ ನಡೆಸಿದ ಘಟನೆ ಒಂದು ಬೆಳಕಿಗೆ ಬಂದಿದೆ. ಪ್ರತಿ ಗ್ರಾಮ ಪಂಚಾಯಿತಿಗೆ ಸರ್ಕಾರ ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಗ್ರಾಮದ ಸುಧಾರಣೆಗೆ ಯೋಜನೆ ಜಾರಿಗೆ ತಂದು ಹಳ್ಳಿಗಳ ಸುಧಾರಣೆಗಾಗಿ ಶ್ರಮಿಸ್ತಾ ಇದೆ. ಹೀಗಿರ್ಬೇಕಾದ್ರೆ ಪ್ರತಿ ವರ್ಷ ಗ್ರಾಮದಲ್ಲಿ ಗ್ರಾಮ ಸಭೆ ಕರೆದು ಗ್ರಾಮದಲ್ಲಿ ಆಗ್ತಾ ಇರುವ ಸುಧಾರಣೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಆದ್ರೆ belagavi ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಉಗರಖೋಡ ಗ್ರಾಮದಲ್ಲಿ ಸುಮಾರು ಒಂದು ವರ್ಷದಿಂದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಗ್ರಾಮ ಸಭೆ ನಡೆಸದೇ ಇರುವುದು ಗ್ರಾಮಸ್ಥರ ಕೆಂಗಣ್ಣಿಗೆ ಗುರಿಯಾಗಿದೆ. Tv twenty kannada ವಾಹಿನಿಯ ಜೊತೆಗೆ ಮಾತನಾಡಿದ ಗ್ರಾಮಸ್ಥರು, ನಮ್ಮ ಗ್ರಾಮದಲ್ಲಿ ಆದ ಯೋಜನೆ ಹಾಗೂ ಕಾಮಗಾರಿ ಬಗ್ಗೆ ಚರ್ಚೆ ಮಾಡಲು ನಾವು ಗ್ರಾಮ ಸಭೆಗೆ ಸೇರಿದ್ವಿ. ಆದ್ರೆ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರು ಇವತ್ತು ಸಭೆಗೆ ಹಾಜರಾಗಿಲ್ಲ. ಎರಡನೇ ಬಾರಿ ಸಭೆ ಮುಂದೂಡಿಕೆ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈಗ ಒಂದು ಇಪ್ಪ ಹದಿನೈದು ತಾರೀಕು ಡೇಟ್ ಇಟ್ಕೊಟ್ಟಿದ್ದು ರೀ.
ಹಾಂ ರೀ.
ಹದಿನೈದು ತಾರೀಕು ಡೇಟ್ ಕೊಟ್ಟಾಗ ಎಲ್ಲರೂ ಸಿಬ್ಬಂದಿಗಳು ಯಾರು ಬರ್ಲಿಕ್ಕಾಗಿ ಅದನ್ನು ಮುಂದೂಡಿದ್ದು ರೀ.
ಹಾಂ ರೀ, ಹಾಂ ರೀ.
ಮುಂದೂಡಿಗಾರಿಗೆ ಹತ್ತೊಂಬತ್ತು ತಾರೀಕು ಇಟ್ಕೊಂಡ್ರೆ, ಹತ್ತೊಂಬತ್ತು ತಾರೀಕು ಇಟ್ಕೊಂಡ್ರು ಕೂಡ ಆದ್ರೂ ಯಾರೂ ಸಿಬ್ಬಂದಿಗಳು ಇನ್ನೂ ಬಂದಿಲ್ಲ.
ಹೌದು.
ಬಂದು ಬರೋದ ಕಾರಣಕ್ಕಾಗಿ ಯುವ ಸ ಯುವ ಸಾಹೇಬರು ಅವರು ಬಂದಿಲ್ಲ ರೀ.
ಯಾರ್ಯಾರು ಬಂದಿಲ್ಲ ರೀ ಸಿಬ್ಬಂದಿಗಳು? ಓಕೆ.
ಆಮೇಲೆ ಗ್ರಾಮ ಪಂಚಾಯತ್ ಸದಸ್ಯರು ಬಂದಿಲ್ಲ, ಅಧ್ಯಕ್ಷರು ಅವರು ಬಂದಿಲ್ಲ ರೀ.
ಅಧ್ಯಕ್ಷರು ರೀ?
ಆಮೇಲೆ ಮೆಂಬರ್ಸ್ಗಳು ಬಂದಿಲ್ಲ, ಉಪಾಧ್ಯಕ್ಷರು ಬಂದಿಲ್ಲ ರೀ.
ಉಪಾಧ್ಯಕ್ಷರು ಬಂದಿಲ್ಲ ರೀ? ಹಾಂ.
ಮೆಂಬರ್ಗಳು ಒಂದಷ್ಟು ಬಂದಿಲ್ಲ.
ಹ್ಞೂ.
ಇದ್ದು ಒಂದು ಮೂರು ಜನ ಮೂರು ಜನ ಮೆಂಬರ್ಸ್ ಅಷ್ಟೇ ಬಂದಾರೆ.
ಹ್ಞೂ.
ಸೊ ಈ ಕಾರಣಕ್ಕಾಗಿ ನಾವು ಗ್ರಾಮ ಸಭೆ ಇದನ್ನ ನಡೆಸ್ಬೇಕು, ಇಲ್ಲಿ ಊರಲ್ಲಿ ಏನೇನು ಘಟನೆ ನಡೀತದ ಅದನ್ನೆಲ್ಲ ಅವ್ರ ಜೊತೆ ಮಾತಾಡ್ಬೇಕಂತೇಳಿ ನಾವು ಮಾಡಿದ್ವಿ ರೀ.
ಓಕೆ.
ಹೀಗಾಗಿ ಯಾರು ಬರ್ಲಿಕ್ಕಾಗಿ ಈಗ ಯಾರು ಬರ್ಲಿಕ್ಕಾಗ್ಯಾರ ನಾವು ಗ್ರಾಮ ಸಭೆನ ಅವ್ರು ಅದನ್ನ ಒಂದೊಂದು ಟೈಮಿಂಗ್ ಕೊಡು ಅಂತ ಹೇಳ್ತಾರೆ. ನಮ್ಮ ಟೈಮಿಂಗ್ ಕೊಡೋಕೆ ಆಗಂಗಿಲ್ಲ ರೀ.
ಹ್ಞೂ ಹ್ಞೂ.
ಯಾಕಂದ್ರೆ ಊರಾಗಿರೋ ಸಮಸ್ಯೆ ನಡೆದಂದ್ರೆ ನಾವು ಹೊಳ ಮುಳ ಟೈಮಿಂಗ್ ಕೊಡೋಕೆ ಸಾಧ್ಯ ಇಲ್ಲ ರೀ.
ಓಕೆ.
ಸೊ ಅದಕ್ಕಾಗ್ಯಾರ ಎಲ್ಲ ಕೂಡಲಿ ಅನ್ನೋ ಉದ್ದೇಶಕ್ಕೆ ನಾವು ಇಟ್ಟು ಮಟ ವೇಟ್ ಮಾಡೋದು ರೀ. ನೋಡೋಣ ಸರ್ ಏನು ಹೇಳ್ತಾರ, ಕೂಡ್ಸು ಅನ್ನತ್ತಾರೆ. ನೋಡೋಣ, ಏಳು ಗಂಟೆ ಮಟ್ಟ ಟೈಮಿಂಗ್ ಅನ್ನತ್ತಾರೆ. ಏಳು ಗಂಟೆ ಮಟ್ಟ ಟೈಮಿಂಗ್ ಕೊಟ್ಟರು ನಾವು ಕುಂಡ್ರತವಂತ ಹೇಳಿ.
ನೇಮ್ ಸರ್ ನಿಮ್ಮದು?
ಸರ, ಇಲ್ಲಿ ಏನಾಗೈತೆ ಅಂದ್ರೆ ಗ್ರಾಮ ಸಭಾ ಆಲ್ರೆಡಿ ಇವರು ಒಂದು ವರ್ಷ ಆಯ್ತು ಸರ್. ಈಗ ನಡೆಸಿಲ್ಲ ಅಂದ್ರು ಒಂದು ಎಂಟು ತಿಂಗ್ಳು ಆರು ತಿಂಗಳು ಒಮ್ಮೆ ನಡ್ಸ್ಬೇಕು ಸರ್.
ಓಕೆ.
ಹಾಂ, ಈಗ ಒಂದು ವರ್ಷ ಆಯ್ತು ಸರ್ ಅವ್ರು ಗ್ರಾಮ ಸಭೆ ನಡ್ಸ್ಬೇಕಂತ ಹೇಳ್ರಿ.
ಹ್ಞೂ.
ಇವ್ರು ಆಲ್ರೆಡಿ ಹದಿನೈದನೇ ತಾರೀಕಿಗೆ ಗ್ರಾಮ ಸಭಾ ನಡೆಸ್ತಾವ ಅಂತೇಳಿ ಗ್ರಾಮ ಸಭಾ ಇದನ್ನ ಮಾಡಿದ್ರಿ. ಅಲ್ಲಿ ಯಾವುದೇ ಸಿಬ್ಬಂದಿ ವರ್ಗ ಆತು, ಅಧಿಕಾರಿ ವರ್ಗ ಆತು, ಯಾವುದು ಯಾರೂ ಬಂದಿರ್ಕಿಲ್ಲ ಸರ್. ಆ ಬಳಿಕ ಅದೇನಾಯ್ತಂದ್ರೆ ಅಲ್ಲಿ ಎಲ್ಲರೂ ಪಿ ಡಿ ಒ ಸರ್ ಸಮ್ಮುಖದಾಗ ಎಲ್ಲರೂ ಇಲ್ಲ ಹತ್ತೊಂಬತ್ತನೇ ತಾರೀಕಿಗೆ ಎಲ್ಲರೂ ಬರ್ತಾರ ಅಂತೇಳಿ ಇದನ್ನ ಗ್ರಾಮ ಸಭೆಯನ್ನು ಮುಂದೂಡಿರು. ಇವತ್ತು ಮುಂದೂಡ್ರು. ಯಾವುದೇ ಆದಂಥ ಅಧಿಕಾರಿಗಳು, ಇ ಒ ಸಾಹೇಬ್ರಾಯ್ತು, ತಾಲೂಕು ಇವ್ರ ಸದಸ್ಯರಾಯ್ತು, ಯಾವುದೇ ಇವ್ರ ಯಾರು ಇದ್ರದಕ್ಕಾಗಿ ಗ್ರಾಮ ಸಭಾ ಇದನ್ನ ಇದನ್ನ ಮಾಡತ್ತಾರ ಸರ್. ಅದಕ್ಕಾಗಿ ಗ್ರಾಮಸ್ಥರ ಎಲ್ಲರೂ ಇದನ್ನ ಮಾಡಿ ಗ್ರಾಮ ಸಭೆ ನಡೆಸ್ಬೇಕಂತೇಳಿ ಇದನ್ನ ಮಾಡತ್ತೀವಿ ಸರ್.
ನಮ್ಮ ಊರಾಗ ಹೋದ ತಿಂಗಳು ಸರ, ಈ ತಿಂಗಳ ಗ್ರಾಮಸ್ಥ ಇವ್ರು ಇದಿಡ್ತಾನ ಅಂತೇಳಿ ಇದನ್ನ ಮಾಡಿದ್ರ ಗ್ರಾಮ ಸಭಾ ರೀ. ಹದಿನೈದು ತಾರೀಕಿಗೆ ಗ್ರಾಮ ಸಭಾ ಎಲ್ಲ ಮೆಂಬರ್ಗಳು ಮತ್ತು ಅಧ್ಯಕ್ಷರ ಮತ್ತು ತಾಲೂಕಿಯ ಆಫೀಸರ್ಗಳೆಲ್ಲ ಬರ್ತಾನೆ ಅಂತೇಳಿ ಗ್ರಾಮ ಪಂಚಾಯತಿ ನಡೆಸ್ತಾನೆ ಅಂತೇಳಿ ಅವ್ರು ನೋಟಿಸ್ ಕೊಟ್ಟಿದ್ರು. ಆ ಡೇಟಿಗೆ ನಾವೆಲ್ಲರೂ ಹೋದ್ವು ರೀ. ಆ ಡೇಟಿಗೆ ಹೋದ್ರೆ ಅವತ್ತು ಯಾರು ಗ್ರಾಮ ಸಭಾಕ್ಕೆ ಅಟೆಂಡ್ ಆಗಲಿಲ್ಲ ರೀ. ಆಗದಕ್ಕೆ ಅದ ಕಾರಣಕ್ಕೆ ಮತ್ತು ಪಿ ಡಿ ಒ ಸರ್ದು ನಾವು ಕೇಳ್ಕೊಂಡು ನೆಕ್ಸ್ಟ್ ಹತ್ತೊಂಬತ್ತು ತಾರೀಕಿಗೆ ನಡೆಸ್ಕೊಡ್ತೇವೆ ಅಂತ ಒಂದು ಡೇಟ್ ಕೊಟ್ರಿ. ಆ ಡೇಟ್ ಪ್ರಕಾರ ನಾವು ಸರ್ಗೆ ಒಂದು ನೋಟಿಸ್ ಜಾರಿ ಮಾಡಿ ಅವ್ರಿಗೆ ಅವ್ರ ಕರ್ಸಿಂದ ಲೆಟ್ರ್ ತೊಗೊಂಡು ರೀ, ಸಿಗ್ನೇಚರ್ ಮಾಡಿ ಪಿ ಡಿ ಒ ಸರ್ ಕೊಟ್ರಿ. ಇವತ್ತು ಹತ್ತೊಂಬತ್ತು ತಾರೀಕು ಮತ್ತು ಇವತ್ತು ಯಾವ್ದು ಸಿಬ್ಬಂದಿನೂ ಇಲ್ಲ ರೀ. ಮತ್ತು ಗ್ರಾಮಸ್ಥರ ಗ್ರಾಮ ಸಭಾ ಎಲ್ಲ ಮೀಟಿಂಗಕ್ಕೆ ಎಲ್ಲ ಅಟೆಂಡ್ ಆಗಿದ್ದರು ರೀ. ಆದರೂ ಇವತ್ತು ಯಾವುದು ಅಧಿಕಾರಿಗಳು ಬಂದಿಲ್ಲ, ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ಗಳು ಇಲ್ಲ, ಅಧ್ಯಕ್ಷನೂ ಇಲ್ಲ ರೀ.
ಯಾರ್ಯಾರು ಬಂದಿಲ್ಲ ಸರ್? ಯಾರ್ಯಾರು ಬಂದಿಲ್ಲ ರೀ? ಅಧ್ಯಕ್ಷರು, ಉಪಾಧ್ಯಕ್ಷರು ಬಂದಾರ?
ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಅಲ್ಲಿಂದ ಉಪಾಧ್ಯಕ್ಷರು ಇಲ್ಲ ರೀ, ಮೆಂಬರ್ಗಳು ಇಲ್ಲ ರೀ.
ಇವ್ರು ಹದಿನಾಲ್ಕು ಮಂದಿ ಮೆಂಬರು.
ಮತ್ತು ಅಲ್ಲಿಂದ ತಾಲೂಕಾ ಆಫೀಸರ್ ಯಾರೂ ಬಂದಿಲ್ಲ ರೀ. ಇನ್ನು ಉಳಿದ ಅಧಿಕಾರಿಗಳೆಲ್ಲ ಬಂದ್ರೆ ಕುಂತ್ರ ಹೋದ್ರಿ. ನಾವು ಕೇಳ್ಬೇಕಂತಂದ್ರೆ ಈಗ ಮತ್ತೆ ಡೇಟ್ ಕೇಳತ್ತಾರೆ. ಅದಕ್ಕೆ ನಮಗೊಂದು ನ್ಯಾಯ ಒದಗಿಸ್ಕೊಡ್ಬೇಕಂತ ಅವ್ರನ್ನ ಕೇಳ್ಕೊಂತ ಇಲ್ಲಿ ಸ್ಟ್ರೈಕ್ ಕುಂತವ್ರಿ.
ಮೊನ್ನೆ ಸರ ಹದಿನೈದು ತಾರೀಕಿಗೆ ಇವರು ಏನು ಹೇಳಿದ್ರು, ನಾಲ್ಕು ದಿವ್ಸ ಪೋಸ್ಟ್ಪೆಂಟ್ ಮಾಡ್ಕೊಂಡ್ರು ಅವರು.
ಏನಿತ್ತು
ಇವರು ಪೇಮೆಂಟ್ ಅವ್ರು ಚಾಲೂ ಇರ್ತೈತೆ ಅವ್ರದ್ದು.
ಮೇಸ್ತ್ರಿ
ನಾವು ಡೈಲಿ ದುಡಿಯೋರು, ನಾವು ಎಲ್ಲಿಂದ ಕೊಡೋದು? ನಾನು ಡೈಲಿ ಹದಿನೈದು ನೂರು ಪೇಮೆಂಟ್ ಮ್ಯಾಗ ಕೆಲಸ ಬಿಟ್ಟು ನಾ ಐದು ದಿವ್ಸ ಮನ್ಯಾಗ ಅದೇನೀಗ. ಮತ್ತು ಇವರು ಚಾಲು ಎಲ್ಲ ಹದಿನಾಲ್ಕು ಮಂದಿ ಮೆಂಬರು, ಮೇಲಧಿಕಾರಿಗಳು ಎಲ್ಲರೂ ಕರೆಸ್ತೇವೆ ಅಂತ ಹೇಳಿದ್ರು ಅವರು. ಇವತ್ತು ಯಾರೂ ಇಲ್ಲ, ಬರೀ ಮೂರ ಮಂದಿ ಮೆಂಬರ್ ಬಂದಾರ. ಇನ್ನು ಉಳ್ದವ್ರು ಎಲ್ಲಿ ಹೋಗ್ಯಾರ ಇವರು? ಇದು ಯಾರ ಸಲುವಾಗಿ ಮಾಡೋದಿದ್ದು? ಒಂದು ಗ್ರಾಮ ಸಲುವಾಗಿ ಮಾಡೋದು, ನಾವು ಊರು ಅಭಿವೃದ್ಧಿ ಆಗೋದು ಮಾಡ ಮಾಡೋದಿದ್ದು. ನನ್ನ ಮನೆದೇನು ವೈಯಕ್ತಿಕ ಕೆಲಸ ಅಂತ ಅಲ್ಲಿದು ಒಂದು ಊರು ಒಳ್ಳೇದಾಗಲಿ ಅನ್ನೋದು ನಾವು ಮಾಡ್ತಾ ಇದ್ದೀವಿ. ಇವ್ರು ಪೋಸ್ಟ್ಪೋನ್ ಮಾಡಿ ಇವರೇ ಡೇಟ್ ಕೊಟ್ಟು ಇವ್ರು ಯಾಕೆ ಕರೆಸಲಿಲ್ಲ ಹಂಗಾದ್ರೆ? ಹೌದಲ್ಲ ಸರ್? ನಮಗೇನೋ ನ್ಯಾಯ ಒದಗಿಸ್ಕೊಡ್ಬೇಕು ಇವರು. ಅದಕ್ಕೆ ಕರಿ ಮೇಲಧಿಕಾರಿಗಳು ಬರುವವರೆಗೆ ನಾವು ಇಲ್ಲಿಂದ ಹೇಳೋದಿಲ್ಲ, ನಾವು ಇಲ್ಲೇ ಕೂತ್ಕೊಳ್ಳೋರು.
ತಾಲೂಕ್ ಪಂಚಾಯತ್ ಅಂತ ಫಿಕ್ಸ್ ಆಗಿದ್ದು ಅವತ್ತ ನಮಗೆ ನೋಟಿಸ್ ತೆಗ್ದಿವ್ರಿ. ಅವತ್ತು ಲೈನ್ ಡಿಪಾರ್ಟ್ಮೆಂಟ್ದು ಭಾಳ ಮೀಟಿಂಗ್ ಇದ್ದಕ್ಕೆ ಲೈನ್ ಡಿಪಾರ್ಟ್ಮೆಂಟ್ನವ್ರು ಯಾರು ಬಂದಿಲ್ಲ. ಅದಕ್ಕೆ ಅದನ್ನು ಲೈನ್ ಡಿಪಾರ್ಟ್ಮೆಂಟ್ದು ಒಂದು ಸ್ವಲ್ಪ ಸಮಸ್ಯೆ ಬಗೆಹರಿಬೇಕಂತೇಳಿ ಮತ್ತೆ ಮುಂದಿನ ಡೇಟ್ ತೊಗೊಂಡ್ವಿ ನೋಡಲ್ಲ.
ಅಲ್ಲ ಸರ, ನೀವೊಬ್ಬರು ಜವಾಬ್ದಾರಿಯುತ ಇದ ಅಧಿಕಾರಿಯಾಗಿ, ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ. ಅಣ್ಣ, ಒಂದು ನಿಮಿಷ ರೀ. ಹಾಂ, ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ, ಮತ್ತೆ ಹೆಂಗೆ ಸರ್ ಹಿಂಗಾದ್ರೆ?
ಹೇಳ್ತೇನೆ, ಅದನ್ನ ಹೇಳತ್ತೇನೆ. ಅವತ್ತು ಯಾರು ಲೈನ್ ಡಿಪಾರ್ಟ್ಮೆಂಟ್ನವ್ರು ಬರಲಿಲ್ಲ ಅಂತ ಏನ ಮುಂದೆ ಹಾಕಿದ್ರು.
ಹ್ಞೂ
ಇವರೆಲ್ಲ ಒತ್ತಾಯದ ಮೇರೆಗೆನ ಅದು ಮುಂದೆ ಹಾಕಿದ್ರು. ಇವತ್ತು ಹತ್ತೊಂಬತ್ತನೇ ತಾರೀಕು ಈ ಊರಾಗ ಇವತ್ತು ಸಂತೆ ಐತಿ, ಜನ ಜಾಸ್ತಿ ಸೇರ್ತಾರ ಅಂತೇಳಿ ಇವತ್ತು ಇಲ್ಲಿ ಇಟ್ಕೊಂಡೇವಿ.
ಹ್ಞೂ
ಇವತ್ತೇನಾಯ್ತು, ಲೈನ್ ಡಿಪಾರ್ಟ್ಮೆಂಟ್ನವ್ರು ಎಲ್ಲರೂ ಬಂದಾರ.
ಹ್ಞೂ
ಅಗ್ರಿಕಲ್ಚರ್ ಆಫೀಸರ್ ಬಂದಾರ, ಹಾರ್ಟಿಕಲ್ಚರ್ ಅವ್ರು ಬಂದಾರ, ಕೆ ಬಿ ಅವರು ಬಂದಿದ್ರು, ಆಮೇಲೆ ಪಶುಸಂಗೋಪನೆ ಅವ್ರು ಬಂದಿರ್ರಿ, ಆರೋಗ್ಯ ಇಲಾಖೆದವ್ರು ಬಂದಾರ, ಶಿಕ್ಷಣ ಇಲಾಖೆ ಎಲ್ಲರೂ ಬಂದಾರ.
ಮತ್ತು ನಿಮ್ಮ ಇವ್ರು ಯಾಕೆ ಬಂದಿ ಅಲ್ಲ, ನಿಮ್ಮ ಅಧ್ಯಕ್ಷರು ಯಾಕೆ ಬಂದಿಲ್ಲ? ಅಧ್ಯಕ್ಷರು, ಉಪಾಧ್ಯಕ್ಷರು ಯಾಕೆ ಬಂದಿಲ್ಲ?
ಅದು ಅವರು ಎಲ್ಲರಿಗೂ ಹೇಳಿತ್ತ, ಬಟ್ ಅವ್ರಿಗೆ ಏನೋ ಸಡನ್ ಆಗಿ ಕೆಲಸ ಬಂತು ಇವತ್ತು.
ಅಲ್ಲ ಸರ, ಜವಾಬ್ದಾರಿಯುತ ಒಬ್ರು ಅಧಿಕಾರಿ ನೀವು. ಮೇನ್ ಇರೋದು ಅಧ್ಯಕ್ಷರು, ಉಪಾಧ್ಯಕ್ಷರು. ಮತ್ತು ಅವ್ರು ಅವ್ರು ಹೇಳಿದ್ರೆ ಹೆಂಗೆ ಮಾಡ್ಬೇಕು ಸರ್?
ಅದರ ಈಗ ಮತ್ತೆ
ಅದ
ಏನು ಹೇಳ್ತೀರಿ ನೀವು?
ಈಗ
ಕೇಳಿ ಸರ್ ನೀವು, ಅವ್ರು ಅವ್ರಿಲ್ಲ ಅಂತಂದ್ರೆ ಹೆಂಗೆ ಗ್ರಾಮ ಸಭಾ ನಡೆಸ್ಬೇಕು ಅಂತ ಕೇಳಿ ಸರ್.
ಇಲ್ಲ, ಈಗ ಅದನ್ನ ರೀ, ಈಗ ಮತ್ತೆ ಇವ್ರೇನಾತ್ರಿ ಕಂಪಲ್ಸರಿ ಎಲ್ಲ ಮೆಂಬರ್ಗಳು ನಮ್ಗೆ ಕ್ವಶನ್ ಮಾಡಕ್ಕೆ ಇಲ್ಲಿ ಬೇಕಂತಾರೆ ಅಂತ.
ಹ್ಞೂ
ಅದಕ್ಕೆ ನಾವು ಹೇಳ್ತೀವಿ ಇವತ್ತು ಹತ್ತೊಂಬತ್ತು ತಾರೀಕು, ಇಪ್ಪತ್ತೈದು ತಾರೀಕು ಮತ್ತೆ ಟೈಮ್ ಕೊಟ್ರಿ, ಮತ್ತೆ ನಾವು ಗ್ರಾಮ ಸಭೆ ಕರಿತೇವೆ.
ಹ್ಞೂ.
ಸರ್ ಟೈಮ್
belagavi ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಉಗರಖೋಡ ಗ್ರಾಮದಲ್ಲಿ ಗ್ರಾಮ ಸಭೆ ಮಾಡಿ ಗ್ರಾಮಸ್ಥರ ಬೇಡಿಕೆಗಳನ್ನು ಈಡೇರಿಸುವಂತೆ Tv twenty kannada ವಾಹಿನಿ ಕಳಕಳಿ ಮನವಿ ಮಾಡಿಕೊಳ್ಳುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ Tv twenty kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ವಾಹಿನಿಯನ್ನು ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತೆರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತೊಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ಎಂಬತ್ತನೇ ನಂಬರ್ನಲ್ಲಿ ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ Tv twenty kannada ವಾಹಿನಿಯೂ ಲಭ್ಯ.